ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ನಾವೆಲ್ಲರೂ ಎಷ್ಟು ಕಬರ್ಗಳನ್ನು, ಗೋರಿಗಳನ್ನು ಭೇಟಿಯಾಗಿದ್ದೇವೆ, ಅದೇ ರೀತಿ ಎಷ್ಟು ಮೈಯತ್ಗಳನ್ನು, ಶವಗಳನ್ನು ನೋಡಿದ್ದೇವೆ. ಆಗಲಾದರೂ ನಾಳೆ ಆ ಮೈಯತ್ನ ಸ್ಥಾನದಲ್ಲಿ ಅಥವಾ ಆ ಕಬರ್ನಲ್ಲಿ ಮಲಗಬೇಕಾದವನು ನಾನೇ ಆಗಿರಬಹುದು ಎಂದು ಯೋಚಿಸಿದ್ದೀರಾ? ಬಹಳ ವಿರಳವಾಗಿ ಕೆಲವರು ಮಾತ್ರ ಇಂತಹ ಯೋಚನೆ ಮಾಡಿರಬಹುದು. ಇಂದಿಲ್ಲದಿದ್ದರೂ ನಾಳೆ ಸಾಯಬೇಕಾದ ನಾವು ಯಾವಾಗಲೂ ಕಬರ್ ಬಗ್ಗೆ ಜಾಗರೂಕರಾಗಿರಬೇಕು. ಒಬ್ಬ ವ್ಯಕ್ತಿ ಸತ್ತ ನಂತರ ಅವನನ್ನು ಹೊತ್ತುಕೊಂಡು ಹೋಗುವಾಗ ಅವನು ಒಳ್ಳೆಯ ಮನುಷ್ಯನಾಗಿದ್ದರೆ ನನ್ನನ್ನು ಬೇಗನೆ ಕೊಂಡೊಯ್ಯಿರಿ ಎಂದು ಹೇಳುತ್ತಾನೆ. ವಿರುದ್ಧವಾಗಿ ಅವನು ಕೆಟ್ಟ ಮನುಷ್ಯನಾಗಿದ್ದರೆ ನನ್ನನ್ನು ಎಲ್ಲಿಗೆ ಕೊಂಡೊಯ್ಯುತ್ತಿದ್ದೀರಿ, ಕೊಂಡೊಯ್ಯಬೇಡಿ ಎಂದು ಕೂಗಿ ಅಳುತ್ತಾನೆ. ಇದನ್ನು ಮನುಷ್ಯರನ್ನು ಬಿಟ್ಟು ಎಲ್ಲಾ ಜೀವಿಗಳು ಕೇಳುತ್ತವೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಮನುಷ್ಯರು ಇದನ್ನು ಕೇಳಿದ್ದರೆ ಅವರಿಗೆ ಮೂರ್ಛೆಯೇ ಬಂದಿರಬಹುದು. ನಂತರ ಕಬರ್ನಲ್ಲಿ ನಡೆಯುವುದು ಮುಂಕರ್ ನಕೀರ್ ಅಲೈಹಿಸ್ಸಲಾಂ ಎಂಬ ದೇವದೂತರ ವಿಚಾರಣೆಯಾಗಿದೆ. ಮುಂಕರ್ ನಕೀರ್ರ ರೂಪವು ಬಹಳ ಭಯಾನಕವಾಗಿಯೂ ಭೀತಿಯನ್ನು ಉಂಟುಮಾಡುವಂತೆಯೂ ಇದೆ ಎಂದು ವರದಿಯಾಗಿದೆ. ಕಾಲಿನವರೆಗೆ ಕೂದಲು, ಬೆಕ್ಕಿನ ಕಣ್ಣುಗಳು ಅವರ ಸರಿಸುಮಾರು ರೂಪವಾಗಿದೆ. ಒಳ್ಳೆಯ ಈಮಾನ್ ಇರುವವರು ಮಾತ್ರ ಅವರ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಲು ಸಾಧ್ಯ. ಇತರರಿಗೆ ಕಬರ್ನಲ್ಲಿಯೇ ಕಠಿಣ ಶಿಕ್ಷೆಯಿದೆ. ವಿಚಾರಣೆಯು ಏಳರಿಂದ ನಲವತ್ತು ದಿನಗಳವರೆಗೆ ಇರಬಹುದು ಎಂಬ ವಿಭಿನ್ನ ಅಭಿಪ್ರಾಯಗಳಿವೆ. ಕಬರ್ನ ವಿಚಾರಣೆಯಿಂದ ತಪ್ಪಿಸಿಕೊಂಡರೆ ಮರುದಿನ ಮಹ್ಶರ್ನಲ್ಲಿ ಅವನು ತಪ್ಪಿಸಿಕೊಂಡವನಾಗುತ್ತಾನೆ. ಕಬರ್ನ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಿದರೆ ಅವನು ವಿಚಾರಣೆಯ ದಿನದವರೆಗೆ ಹೊಸವರನಂತೆ ನಿದ್ರಿಸಲು ದೇವದೂತರು ಅವಕಾಶ ನೀಡುತ್ತಾರೆ. ಇಲ್ಲದಿದ್ದರೆ ಅವನನ್ನು ಶಿಕ್ಷಿಸುತ್ತಲೇ ಇರುತ್ತಾರೆ. ಕಬರ್ನ ಶಿಕ್ಷೆಯನ್ನು ಒಂದು ಘಟನೆಯ ಮೂಲಕ ನಾವು ಅರ್ಥಮಾಡಿಕೊಳ್ಳಬಹುದು. ತೆಲಂಗಾಣದ ಸನತ್ನಗರ್ ಎಂಬ ಪ್ರದೇಶದಲ್ಲಿ ಒಂದು ಮೈಯತ್ನು ಕಬರ್ನಲ್ಲಿ ಇಡಲಾಯಿತು. ಜನರು ಪ್ರಾರ್ಥನೆ ಮಾಡುವ ಮೊದಲು ಆ ಕಬರ್ನ ಮೇಲೆ ಹೊಗೆ ಏಳಲು ಪ್ರಾರಂಭಿಸಿತು. ಭಯಭೀತರಾದ ಜನರು ತಕ್ಷಣವೇ ಪ್ರಾರ್ಥನೆ, ಕುರಾನ್ ಓದುವಿಕೆ ಮತ್ತು ತಲ್ಕೀನ್ ಓದಲು ಪ್ರಾರಂಭಿಸಿದರು. ಆಗ ಶಮನವಾಯಿತು. ನಂತರ ಆ ವ್ಯಕ್ತಿಯ ಜೀವನವನ್ನು ಪರಿಶೀಲಿಸಿದಾಗ ಅವನು ಕ್ರೂರಿಯಾಗಿಯೂ ಯಾವಾಗಲೂ ಕೆಡುಕು ಮಾಡುವ ವ್ಯಕ್ತಿಯಾಗಿದ್ದ ಎಂದು ತಿಳಿಯಿತು. ಬಹುಶಃ ಆ ಘಟನೆಯು ಅವನ ಕೃತ್ಯಗಳ ಫಲವಾಗಿರಬಹುದು. ಕಬರ್ ಬಗ್ಗೆ ಯೋಚಿಸಿದಾಗ ಅನೇಕ ಸಹಾಬಿಗಳು ಭಯಪಟ್ಟು ಅಳುತ್ತಿದ್ದರು ಎಂದು ನಾವು ಕಾಣಬಹುದು. ಉಮರ್ ರಜಿಯಲ್ಲಾಹು ಅನ್ಹು ಯಾವುದರ ಬಗ್ಗೆಯೂ ಭಯಪಡದ ವ್ಯಕ್ತಿಯಾಗಿದ್ದರು. ಆದರೆ ಕಬರ್ ಬಗ್ಗೆ ಮಾತನಾಡಿದಾಗ ಅವರು ಬಹಳವಾಗಿ ಅಳುತ್ತಿದ್ದರು. ಕಬರ್ನ ಶಿಕ್ಷೆಯ ಬಗ್ಗೆ ಯೋಚಿಸಿ. ಅಲ್ಲಾಹು ನಮ್ಮ ಕಬರ್ ಜೀವನವನ್ನು ಸುಖಕರವಾಗಿಸಲಿ. ಆಮೀನ್. ಈ ವಿಡಿಯೋ ನಿಮ್ಮ ಬಳಿಗೆ ತಲುಪಲು ಕಾರಣವಾದವರಿಗಾಗಿ ವಿಶೇಷ ದುವಾ ಮಾಡಿ ಎಂದು ನೆನಪಿಸಿ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ನಂತರ ಭೇಟಿಯಾಗೋಣ. ದುವಾದೊಂದಿಗೆ ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.